ಅಚಲೇರಿ ಊರ ಅಂದ್ರ ಮಹಾರಾಷ್ಟ್ರದೊಳಗೆ ಬರ್ತದ. ವಾಗ್ದರ್ಗಿಲಿಂದ 12-15 ಕಿಲೋಮೀಟರ್ದಲ್ಲಿ ಇರ್ತಕ್ಕಂಥ ಆಲೂರ, ಅಲ್ಲಿಂದ 4 ಕಿಲೋಮೀಟರ್ ಅಚಲೇರಿ. ಆಲೂರ ಅಂದ್ರ ಖವಾಕ್ ಫೇಮಸ್ ಖವಾ. ಅಚಲೇರದೊಳಗ ಬಹಳಷ್ಟು ಜನ ಮಕ್ಕಳಿಲ್ಲದವರಿಗೆ ಮಕ್ಕಳು ಕೊಡ್ತಾರೆ, ಕುಷ್ಠ ರೋಗಿಗಳು ಬರ್ತಾರೆ. ಯಾರು ಏನು ಕೇಳ್ತಾರ ಅದನ್ನ ನಡೆಸಿಕೊಡ್ತಕ್ಕಂಥ ಸಿದ್ಧಿ ಪುರುಷ ಸಿದ್ಧರಾಮ. ಅಲ್ಲೊಂದು ಆನಂದ ಆಶ್ರಮ ಮಾಡ್ಬೇಕಂತ ಸಂಕಲ್ಪ ಮಾಡ್ತಾರೆ. 2 ಎಕರೆ ಹೊಲ ತಗೊಂಡು, ಜಾಗ ತಗೊಂಡ್ರು, ಲಿಂಬಿ ಗಿಡ ಹಚ್ಚಿದ್ರು, ಪತ್ರಿ ಗಿಡ ಹಚ್ಚಿದ್ರು, ಬಾಳೆ ಕಬ್ಬ, ಅಲ್ಲಿ ನೀರಿದ್ದಿದ್ದಿಲ್ಲ, ಬೋರ್ವೆಲ್ ಹಾಕಿಸಿದ್ರು, ಬಾವಿ ಹೊಡೆದ್ರು. ಸ್ವತಃ ಸಿದ್ಧರಾಮ ಶಿವಯೋಗಿಗಳು ಅವ್ರಿಗೆ ಅಚಲೇರ್ ಮುತ್ಯಾನೇ ಅಂತಿದ್ರು. ದಸರಾ ನವರಾತ್ರಿ ಬಂತು ಅಂದ್ರೆ ಸೀರೆ ಉಟ್ಕೊಂಡು, ಕೌಡಿ ಹಾಕೊಂಡು, ಕಾಲ ಗೆಜ್ಜಿ ಕಟ್ಕೊಂಡು ಐದು ಸೇವಾ ಮಾಡ್ತಿದ್ರು ಸಿದ್ಧರಾಮ ಶಿವಯೋಗಿಗಳು. ಸುಮ್ ಸುಮ್ಮನೆ ದೇವಿ ಗುಡಿಯಾಗ ಅವ್ರ ಚರಿತ್ರೆ ನಡೀತದಂತೀರೇನ್? ಹುಡುಗಾಟ ಮಾತಲ್ಲ. ಭಾಗ್ಯವಂತಿ ಬಲ್ಲಿ ನಿರಂತರ ದಾಸೋಹ ನಡೀತದಂದ್ರೆ ಹುಡುಗಾಟ ಮಾತಲ್ಲ. ಗವಿ ಕಟ್ಟಬೇಕಂತೇಳಿ ಸಂಕಲ್ಪ ಮಾಡ್ತಾರ. ಖಾಜಾ ಕ್ವಾಟ್ನೂರ್ ಶರಣ ಮುತ್ಯ ಅಂತ ನೀವೆಲ್ಲ ಕೇಳಿರಿ. ಶರಣಲಿಂಗ ಅಲ್ಲಿಗೆ ಅಚಲೇರಿಗೆ ಬಂದ. ಹಾಲು ಮತದಲ್ಲಿ ಹುಟ್ಟಿರ್ತಕ್ಕಂಥ ಶರಣಲಿಂಗ ಕನ್ನಡಗಿ ಗ್ರಾಮದವ. ಎಲ್ಲಿಗೆ ಬಂದ? ಅಚಲೇರಿಗೆ ಬಂದ. ಅವಾಗ ಅಪ್ಪವ್ರಂದ್ರು, ನಿನಗೊಂದು ಕೆಲಸ ಹಚ್ತೀನಿ, ಆ ಗವಿ ಕಟ್ಟುವ ಕೆಲಸ ನೀ ಮಾಡ್ಬೇಕು. ಇನ್ನೂವರೆಗೂ ಅಚಲೇರ್ಕ್ ಹೋದ್ರೆ ಆ ಗವಿ ಇದೆ. ಅವಾಗ ಅವಾಗ ಎಲ್ಲ ಲಿಂಗ ಮುತ್ಯ ಬರ್ತಿದ್ದಂತ ಮುಗುಳ್ಕೋಡ್ಲಿಂದ. ನನ್ನ ಮಗ ಹೆಂಗದಾನ, ನನ್ನ ಗುರು ಸಿದ್ಧಲಿಂಗ ಯೋಗಕ್ಷೇಮ ಕೇಳಕ್ಕ ಅಚಲೇರಿಗೆ ಬರ್ತಿದ್ರು. ಹಾಲು ಮತದಾಗ ಹುಟ್ಟಿರ್ತಕ್ಕಂಥ ಯಲ್ಲಪ್ಪ ಮುತ್ಯ, ಕುರುಬ ಜನಾಂಗದಾಗ ಹುಟ್ಟಿರ್ತಕ್ಕಂಥ ಎಲ್ಲ ಲಿಂಗ ಮಹಾರಾಜ ಇವತ್ತು ಜಂಗಮರ ಜಗಲಿ ಮೇಲೆ ಪೂಜೆ ಮಾಡ್ಕೊಳ್ತಾನಂದ್ರ ಎಷ್ಟು ಭಕ್ತಿ ಮಾಡಿರ್ಬೇಕು ಸಿದ್ಧಲಿಂಗ ಮುತ್ಯನ ಬಲ್ಲಿ. ವಿಚಾರ ಮಾಡ್ರಿ ನೀವು.
ನಮ್ಮ ಮುಗುಳ್ಕೋಡ್ ಸಂಪ್ರದಾಯದೊಳಗ ಜಾತಿ ಇಲ್ಲ. ಜಾತ್ಯಾತೀತವಾಗಿರ್ತಕ್ಕಂಥ ಮಠ ಯಾವುದಾದ್ರಿದ್ರೆ ಅದು ಮುಗುಳ್ಕೋಡ ಜಿಡಗ ಅಚಲೇರಿ. ಅಚಲೇರಿ. ಎಲ್ಲಾ ಲಿಂಗ ಮುತ್ಯ ಯೋಗಕ್ಷೇಮ ಕೇಳಕ್ ಬಂದ. ಬಹಳ ಚಂದ ಕೇಳ್ರಿ ಇದು ಪವಾಡ. ಅಪ್ಪೋರು ಯಾಕೆ ತಗೋತಿದ್ರು ಪ್ರಸಾದ, ಯಾಕೆ ಅವ್ರು ಕುಡಿತಿದ್ರು? ಅಪ್ಪವ್ರೇ ಕುಡ್ದಾರ, ನಾವ್ಯಾಕೆ ಕುಡಿಯೋದು ಬಿಡ್ಬೇಕ್ರಿ ಅಂತೇಳಿ ಕೆಲವು ಮಂದಿ ಚಾಲು ಮಾಡಿರಿ. ಮತ್ತ ಅವ್ರು ಯಾಕೆ ಕುಡಿದ್ರು ಮತ್ ಯಾಕೆ ಬಿಟ್ರು ಹೇಳ್ಬೇಕ್ರಿ. ಪುರಾಣ ಹೇಳ್ಬೇಕಾದ್ರೆ ಪರಿಪೂರ್ಣವಾಗಿ ಹೇಳ್ಬೇಕು. ಸ್ವಲ್ಪ ಊಟ ಮಾಡಬೇಕು, ರಸಭರಿತವಾಗಿರ್ತಕ್ಕಂಥ ಊಟ ಮಾಡ್ಬೇಕು. ಊರ್ದೆ ಗೊಳ್ಳ ಜೊಳ್ಳ ತೊಗೊಂಡು ಏನ್ ಮಾಡ್ತೀರಿ? ಎಲ್ಲ ಲಿಂಗ ಮುತ್ಯ ಅಚಲೇರಿಗೆ ಬಂದಾನ. ಅವ್ರು ಎಂದೂ ಏಕವಚನದ ಕರೆದಿಲ್ಲ ಅವರಿಗೆ, ಸಿದ್ದರಾಮಪ್ಪವರಿಗೆ. ಶಿವಯೋಗಿ ಕರೀರಿ, ಶಿವಯೋಗಿಗೆ. ನನ್ನ ಗುರು ನಮ್ಮಪ್ಪ, ನಮ್ಮಪ್ಪ ಸಿದ್ಧಲಿಂಗವ, ಶಿವಯೋಗಿಗೆ ಕರೀರಿ. ಕರೆದ್ರು, ಬಂದ್ರು, ಬಂದು ಎದುರು ನಿಂತರು ಸಿದ್ದರಾಮ ಶಿವಯೋಗಿಗಳು. ಕಣ್ಣಾಗ ಕಣ್ಣಿಟ್ಟು ನೋಡಿಲ್ಲ ಒಂದ್ ದಿವ್ಸನು. ಗುರು ಶಿಷ್ಯರು ನೋಡ್ಬೇಕಾದ್ರೆ ಅವ್ರಿಗೆ ನೋಡ್ಬೇಕು. ಎಲ್ಲ ಲಿಂಗ ಮಹಾರಾಜ ಅಂತಾನ, ಯಪ್ಪ ಈ ಜಗತ್ತು ಚಲೋ ಇಲ್ಲ, ಮಾಯವಾಗಿರ್ತಕ್ಕಂಥ ಜಗತ್ತದ ಇದು. ಮಾಯಾ ಮೋಹ ಮಮತೆ ಕೂಡಿರ್ತಕ್ಕಂಥ ಜಗತ್ತಿನೊಳಗ ನೀ ನೋಡ್ಲಿಕ್ಕೆ ಚಂದ ಇದ್ದಿ, ನಿನ್ನ ಯೌವನ ಹೆಣ್ಣು ಮಕ್ಕಳಿಗೆ ಕಾಲು ಜಾರಬಾರ್ದು. ಹೆಣ್ಣು ಮಕ್ಕಳಿಂದ ಬಹಳ ಹುಷಾರಿರ್ಬೇಕು. ನೀ ಬ್ರಹ್ಮಚಾರಿಯಾಗಿ ಇಡೀ ಜಗತ್ತನ್ನ ಆಳುವ ಶ್ರೀಕೃಷ್ಣ ಪರಮಾತ್ಮನಾಗಿ ಮುಗುಳ್ಕೋಡ ಮಠಕ್ಕ ಹೆಸರು ಕೀರ್ತಿ ತರಬೇಕು ನಮ್ಮಪ್ಪ ಅಂತ ಹೇಳದ್ರಂತ ಎಲ್ಲ ಲಿಂಗ ಮಹಾರಾಜರು. ಹೇಳಿ ಮುಗುಳ್ಕೋಡಕ್ ಹೋದ್ರು. ಇವ್ರಿಗೆ ಸಿಟ್ಟು ಬಂದ್ಬಿಡ್ತ್ರಿ. ಅಲ್ಲ, ಹಿಂದಿಂದು ಮುಂದಿಂದು ಗೊತ್ತಿಲ್ಲಾರ್ದೆ ಇವ ನನಗೆ ಮಠಕ್ಕೆ ತೊಗೊಂಡನ, ನಾ ಹೆಣ್ಮಕ್ಳಿಂದ ಕಾಲು ಜಾರ್ತೀನಿ. ಈ ಯೌವನ ಏನದಲ್ಲ, ಈ ಯೌವನ ಅನ್ನೋದು ನನಗೆ ಪ್ರಜ್ಞೆನೇ ಇರಬಾರ್ದು, ನನಗೆ ಅರಿವು ಇರಬಾರ್ದು. ಯೌವನ ದಾಟತನ ಕುಡಿಬೇಕು, ಮಂದಿಗೆಲ್ಲ ತಗೊಂಡ್ ಬರಲ್ಲೇ, ಬರೋತಿಗೆಲ್ಲ ತಗೊಂಡ್ ಬರ್ರಿ ಅಂತ ಹೇಳಿ ಮಂದಿ ಕೈಲೆ ಬಾಟ್ಲಿ ತರಿಸಿ ಕರಡ್ಯಾಗ ಓಡಿ ಹೋತಿದ್ರಂತ. ಹೊಟ್ಟೆ ನನಗರು ಇರಬಾರ್ದು ಅಂತೇಳಿ ಇಡೀ ಯೌವನ ಕಳೆವರೆಗೂ ಕೂಡ ಅಪ್ಪರು ಶಂಕರಿ ತಗೊಂಡ್ರು. ನಾವು ತೋತೀವಿ, ಮುಂಜಾನೆ ಚಾ ಕುಡಿಯಂಗಿಲ್ಲ ಒಬ್ಬೊಬ್ರು, ಅಲ್ಲಿಗೆ ಹೋತಾರ ಡೈರೆಕ್ಟ್ ಬಾಲಾಜಿ. ಡೈರೆಕ್ಟ್ ಅಲ್ಲಿಗೆ ವಾಯ ಹೊಟ್ಟಿಗೆ. ಯಾಕೆ ಹೇಳ್ತೀನಿ ಅಂದ್ರೆ, ಅಪ್ಪವರು ಪ್ರಸಾದ್ ಚಿತ್ತ ನಿಷೇಧಾಗಿರ್ತಿದ್ರು.
ಅಷ್ಟು ತುಂಬಿ ತಗೊಂಡ್ರು ಕೂಡ ಯಾವ ಎದಕ್ಕೆ ಬಂದಾನ ಅನ್ನೋದನ್ನ ಹೇಳ್ತಿದ್ರು ಅಚಲೇರ್ ಮುತ್ಯ. ಅವ್ರದ್ದು ಪುರಾಣ ಹೇಳಕತ್ತೀನಿ ನಾನು, ಜಿಡಗಿ ಮುತ್ಯ ಅವ್ರದ್ದೇ ಪುರಾಣ ಇದು. ಅವ್ರಿಗೆ ಅಚಲೇರ್ ಮುತ್ಯ ಅಂತಿದ್ರು. ಪುಣ್ಯಾತ್ಮರೇ, ಅಲ್ಲಿ ಇನ್ನೊಬ್ಬ ಬರ್ತಾನೆ ಐನೋಲಿಯ ಬಸಯ್ಯ ಮುತ್ಯ ಅಂತ ಹೇಳಿ. ಅವ ಬಸಯ್ಯ ಲೆಕ್ಕದಾಗ ಬಹಳ ಹುಷಾರಿದ್ದ. ಅಪ್ಪವ್ರು ಅವನಿಗೆ ಕಿರಾಣಿ ಅಂಗಡಿ ಹಚ್ಚಿಕೊಟ್ರು. ಇವ ಕಿರಾಣಿ ಅಂಗಡಿಯಾಗ ಟೆಂಗ್ ಮಾರಾವ, ಫೋಟೋ ಮಾರಾವ, ದಾರ ಕೊಡವ, ವಿಭೂತಿ ಕೊಡವ. ಇವನಿಗೆ ಲೆಕ್ಕದಾಗ ಚಲೋ ಇದ್ದ. ಇವ ಇದು ಮಾಡ್ಲಕತ್ತ, ಶರಣಲಿಂಗ ಗವಿ ಕಟ್ಲಕತ್ತ, ಬಾವಿ ತೋಡ್ಲಕತ್ತ, ಗಿಡ ಹಚ್ಚಕತ್ತ. ನಿರಂತರವಾಗಿ ಅನೇಕ ವರ್ಷಗಳ ಕಾಲ ಹಿಂಗೆ ನಡೀತ್, ಹಿಂಗೆ ನಡೀತ್. ಒಂದು ದಿವಸ ಅವ್ರಿಬ್ಬರಿಗೆ ಕರೆದ್ರು. ಯಾರು? ಸಿದ್ಧರಾಮ ಶಿವಯೋಗಿಗಳು. ಏನಂತ ಕರೆದ್ರು? ಏ ಅವ್ರಿಬ್ಬರಿಗೆ ಕರೀರೋ, ಆ ಬಸಯ್ಯಗ ಕರೀರಿ, ಆ ಶರಣಲಿಂಗಗ ಕರೀರಿ, ಆ ಶರಣ ಕರೀರಿ ಅಂತ ಹೇಳಿ ಇಬ್ಬರಿಗೆ ಕೂಡಿಸ್ಕೊಂಡ್ರು. ಇಬ್ಬರು ತಲೆ ಮೇಲೆ ಒಂದೊಂದು ಕಾಲಿಟ್ರು. ಬಲಗಾಲ ಬಸೈ ಮುತ್ಯನ ತಲೆ ಮೇಲೆ ಇಟ್ರು, ಎಡಗಾಲ ಶರಣ ಮುತ್ಯನ ತಲೆ ಮೇಲೆ ಇಟ್ರು. ಏನ್ ಹೇಳ್ತಾರ ಅಂತಂದ್ರ, ನಂದೆಲ್ಲ ಆಶೀರ್ವಾದ ಇವತ್ತು ನಿಮಗೂ ಕೊಡ್ಲಕತ್ತೀನಿ ನೋಡು, ನೀವಿಬ್ರು ಚಲೋ ಸೇವಾ ಮಾಡೀರಿ, ನನ್ನ ಮನ ಮೆಚ್ಚಿ, ನನ್ನ ಮನ ಮೆಚ್ಚುವಂಗ ನೀವು ಸೇವಾ ಮಾಡೀರಿ, ಅದಕ್ಕ ನೀವಿಬ್ರು ಸದಾ ಕಾಲ ನಾ ಬಿಡ್ತೀನಿ, ನಿಮಗ್ ಕೊಡ್ತೀನಿ. 24 ತಾಸು ನೀವು ಸದಾ ನಿಷೇಧಾಗಿರ್ಬೇಕು ಅಂತೇಳಿ ಎರಡೂ ಕಾಲ ಅವರು ತಲೆ ಮೇಲೆ ಇಟ್ಟು ಇಬ್ರು ಕ್ವಾಟ್ನೂರ್ ಕೈಲಾಸ ಮಾಡ್ರಿ ಅಂತೇಳಿ ಆಶೀರ್ವಾದ ಮಾಡಿ ಕಳಿಸಿದ್ರಂತ. ಈ ಕ್ವಾಟ್ನೂರ್ದಾಗ ಬಸೈ ಮುತ್ಯ ಮಠ ಕಟ್ಟದ, ಆ ಖಾಜಾ ಕ್ವಾಟ್ನೂರ್ದೊಳಗೆ ಶರಣಲಿಂಗ ಮಹಾರಾಜ ಮಠ ಕಟ್ಟದ. ಅಪ್ಪರು ತಗೊಂಡ್ರು ಖರೆ, ಯೌವನ ಕಳೆಯವರೆಗೆ ತಗೊಂಡ್ರು. ಅದು ಯಾರಿಗೆ ಟ್ರಾನ್ಸ್ಫರ್ ಮಾಡಿದ್ರು ಅಂತಂದ್ರ ಶರಣಲಿಂಗಕ್ಕೆ ಕೊಟ್ಟರು, ಬಸೈ ಮುತ್ತೆ ಕೊಟ್ಟರು. ಅವ್ರ ಲಿಂಗೈಕ್ಯ ಆಗೋ ತನಕ ಅವರು ಹೊಟ್ಟೆ ಕುಡಿಲಾರ್ದೆ ಇರ್ಲಿಲ್ಲ. ಅವ್ರಿಗೆ ಆಶೀರ್ವಾದ ಅದೇ ಹೇಳ್ಬೇಕಲ್ರಿ. ಎಲ್ಲ ಲಿಂಗ ಮಹಾರಾಜ ಹಿಂಗಂದ್ ಹೋಗ್ಯಾನ ಅಂತ ಹೇಳಿ ಅಷ್ಟು ತೊಂಡ್ರು ಕೂಡ ಎಲ್ಲಪ್ಪ ಮುತ್ತೆಯವ್ರು ಏನು ಅಂತಿದ್ದಿಲ್ಲಂತ. ಎಲ್ಲಪ್ಪ ಮುತ್ತೆಯವ್ರು ಏನು ಅಲ್ಲ, ಒಂದು ಪವಾಡ ಅಲ್ರಿ, ಅನೇಕ ಲೀಲೆಗಳನ್ನ. ಒಂದ್ ದಿವ್ಸ ಏನಾಗಿತ್ತಂದ್ರೆ ಅಚಲೇರ್ದವ್ರು ಎಲ್ಲರೂ ಹೊಸ ಸೀರೆ ಉಟ್ಕೊಂಡು ಇವತ್ತು ಮುಂಜಾನೆ ಬಂದಿದ್ರು ನೋಡ್ರಿ. ಎಷ್ಟು ಚಂದ ಒಂದೇ ನಮೂನೆ ಇಳಕಲ್ ಸೀರೆ ಉಟ್ಕೊಂಡು, ತಲೆ ಮ್ಯಾಲ ಸೆರಗ್ ಹಚ್ಕೊಂಡು, ಇವತ್ತು ಹಚ್ಕೊಂಡು ಮುಂಜಾನೆ ಎಷ್ಟು ಚಂದ ಬಂದಿದ್ರಿ ನೋಡ್ರಿ ಅವ್ವ. ಹಾ, ಭಾಳ ಚಂದ. ಈಗ ಸೆರಗ್ ಹಚ್ಕೋಬೇಡ್ರಕ್ಕ, ಅವಾಗ ನಾ ಮುಂಜಾನೆದ್ ಹೇಳ್ತೀನ.
ನಿನ್ನ ಹೆಂಡತಿಗೆ ನೈಟಿ ಅಲ್ಲೇ ಮನ್ಯಾಗ ನೈಟಿ ಉಡಿಸಿ ಇಲ್ಲಿ ನಮಗ್ ಸೀರಿದ ಹೇಳಕ್ ಬರ್ತಾನೆ ನಡೆ ಅಂತ ಬೈಬ್ಯಾಡ್ರಿ. ಯಾಕೆ ಹೇಳ್ತೀನಿ ಅಂತ ಕೇಳಿದ್ರೆ, ನಮ್ಮ ಭಾರತ ಸಂಸ್ಕೃತಿನೇ ಬಹಳ ದೊಡ್ಡದದ, ಬಹಳ ದೊಡ್ಡದದ, ಪರಂಪರೆ ಬಹಳ ದೊಡ್ಡದದ. ಅಚಲೇರದೊಳಗೆ ಹೊಸ ಸೀರೆ ಉಟ್ಕೊಂಡು ನಡೆದಿದ್ರಂತ ಎಲ್ಲರೂ. ಹೋಗುವಾಗ ನೋಡ್ರಿ, ಮುತ್ತೈದೆ ಆದವ್ರು ಹೆಣ್ಮಗಳು ಹೆಂಗಿರ್ಬೇಕು ಜಗತ್ತಿನೊಳಗ. ಹಣಿ ಮ್ಯಾಲ ಕುಂಕುಮ, ಪಂಚಾಚಾರ್ಯರ 5 ಬಣ್ಣದ ವರ್ಣದ 5 ಮುತ್ತುಗಳು ನಿಂಬಲ್ಲಿ ಇರ್ತಾವಲ್ರಿ. ಎಲ್ಲರೂ ನಡೆದಾರ. ಕೇಳದ್ರಂತ, ಏಯ್ ಬರ್ಲಿ, ಏಯ್ ಬಾಯ್ ಬಾ, ನೀ ಬಂದಿಯಪ್ಪ. ಅಲ್ಲಿ ಅವ್ರು ಕರೆದ್ರು. ಇವರೆಲ್ಲ ಎಲ್ಲಿಗೆ ನಡೆದಾರ? ಹೊಸ ಸೀರೆ ಉಟ್ಕೊಂಡು ಎಲ್ಲಿಗೆ ನಡೆದಾರ? ಅವಾಗ ಅವ್ರಂದ್ರಂತ, ಯಪ್ಪ ಆಲೂರ್ಕ ರಂಭಾಪುರಿ ಜಗದ್ಗುರುಗಳು ಬಂದಾರ, ವೀರ ಗಂಗಾಧರ ಶಿವಾಚಾರ್ಯರು, ಅಡ್ಡ ಪಲ್ಲಕ್ಕಿ ಅದರಿ, ಅದಕ್ಕ ಎಲ್ಲರೂ ಹೊಸ ಸೀರೆ ಉಟ್ಕೊಂಡು ಆಲೂರ್ಕ ನಡೆದಾರ್ರಿ. ಒಬ್ಬೊಬ್ಬೊಬ್ಬೊಬ್ಬ ಇಡೀ ಊರೇ, ಇಡೀ ಊರಿಗೂರೇ ನಡೆದದಲ್ಲ. ಹೌದ್ರಪ್ಪ. ಅಲ್ಲೋ ಇಡೀ ಊರಿಗೂರೇ ಆಲೂರ್ಕ್ ಹೋಗಿ ಅಡ್ಡ ಪಲ್ಲಕ್ಕಿ ಮಾಡ್ತಾರಲ್ಲ, ಅಚಲೇರಿಕೆ ಯಾಕೆ ಕರ್ಸ್ಬಾರ್ದು ಅವ್ರಿಗೆ? ಯಪ್ಪ ಅವ್ರಿಗೆ ಆಮಂತ್ರಣ ಕೊಡ್ಬೇಕಾದ್ರೆ 2 ತಿಂಗಳು 3 ತಿಂಗಳು 1 ವರ್ಷ ಹೆಸರು ಬರ್ಸ್ಬೇಕಾಗ್ತದ್ರಿ. ಏ ಅದೇ ಹಂಗ ನಡಿ ಹೋಗಮ್ಮಂತ ಹೇಳಿ ಮರುದಿವ್ಸ ಎಲ್ಲಿ ಅವ್ರು ಇಳ್ಕೊಂಡಾರ, ಅವ್ರ ಪೂಜೆ ಎಲ್ಲದ ಅಲ್ಲಿಗೆ ಹೋದ್ರಂತ. ಯಾರು? ಅಚಲೇರ್ ಮುತ್ಯ, ನಮ್ಮ ಚರಿತ್ರೆ ನಾಯಕ. ಅಚಲೇರ್ ಮುತ್ಯಾರು ಬಂದಾರ, ಅಚಲೇರ್ ಮುತ್ಯಾರು ಬಂದಾರ ಅಂತ ಹೇಳಿ ನಮ್ಮ ಬಸವಣ್ಣಗೆ ಹೆಂಗ್ ಕಂಬಳಿ ಹಾಸಿ ಕುಂಡ್ರಸಿರಿ ನೋಡ್ರಿ ನೀವು. ಅಲ್ಲಿ ಜಗದ್ಗುರುಗಳು ಎಲ್ಲಿ ಇಳ್ಕೊಂಡಿದ್ರು ಅಲ್ಲಿ ಕಂಬಳಿ ಹಾಸಿ ಕುಂಡ್ರಸಿದ್ರಂತ. ಅಪ್ಪರ್ದ ಪೂಜಾ ನಡೆದದ ವೀರ ಗಂಗಾಧರ ಶಿವಾಚಾರ್ಯರದ ಒಳಗ. ಅಪ್ಪವ್ರಂತಾರ, ನಮಗೆ ಟೈಮ್ ಇಲ್ಲ, ನಾವು ಹೋಗ್ಬೇಕಾಗ್ಯದ, ಜಗದ್ಗುರುಗಳ ದರ್ಶನ ಮಾಡ್ತಾರೆ. ಅಚಲೇರ್ ಮುತ್ಯವ್ರು ಬಂದಾರಂದ್ರೆ ಎಲ್ಲರಿಗಿ, ಯಾಕಂದ್ರ ಒಂದಿದ್ದೇ ಆತಿತ್ತು. ಮಾತಾಡಬೇಡ್ರಿ ಅವ್ವ, ನಗಸ್ತೀನಿ, ನಗಸಕತ್ತೀನಿ, ಹೇಳ್ತೀನಿ. ಅವಾಗ ಬಂದ್ರಂತ ಜಗದ್ಗುರುಗಳು. ಯಾಕ್ರಿ ಸ್ವಾಮಿಗಳೇ ಆರಾಮಿದ್ದೀರೇನು? ನಾ ಆರಾಮಿದ್ದೀನ್ರಿ, ನೀವು ನಮ್ಮ ಊರಿಗೆ ಬರ್ಬೇಕು, ಅಚಲೇರಿಗೆ ಬರ್ಬೇಕು. ಅಪ್ಪವ್ರ ಮಾಯ್ಕದಾಗ ಮಾತಾಡ್ಬೇಕಾದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರ ಏನೂ ಅಂದಿಲ್ಲ. ಈ ವರ್ಷ ಮಳಿ ಬೆಳಿ ರೈತರಿಗೆಲ್ಲ ಚಲೋ ಆತದ, ತಗಿ ಮೈಕ್ ಅಂತಿದ್ರು. ಇಂಥ ಗುರುಗಳು ಎಲ್ಲಿ ಸಿಗ್ತಾರ್ರಿ? ಈಗಿನ ಗುರುಗಳು ಬೇರೆ, ಗುರ್ಗುರ್ ಅನ್ನೋ ಗುರುಗಳವ ಈಗ.
ಅಚಲೇರಕ್ಕೆ ನೀವು ಬರಬೇಕು ಅಂತ ವೀರ ಗಂಗಾಧರ ಶಿವಾಚಾರ್ಯ ಕೇಳಿದ್ರೆ ಹಿಂದೆ ನೋಡ್ಲಿಲ್ಲ, ಮುಂದೆ ನೋಡ್ಲಿಲ್ಲ ಅವರು. ಆಯ್ತು ಬರ್ತೀನಂದ್ರು. ಯಾವಾಗ ಬರ್ತೀರಿ, ತಾರೀಕು ಕೊಡ್ರಿ ನಮಗ. ಸಿದ್ದರಾಮ ಶಿವಯೋಗಿಗಳು ಎಲ್ಲರೂ ಗಾಬರಿಯಾಗಿ ನಿಂತಿದ್ರು ಮಾತಾಡೋದು ನೋಡಿ. ಗುರು ವಿರಕ್ತರದು ನೋಡ್ಬೇಕಾದ್ರೆ ಅವರಲ್ಲಿ ಕಾಣಬೇಕು. ನೀವು ಯಾವಾಗ ಬರ್ತೀರಿ, ನಮಗೆ ತಾರೀಕು ಬೇಕು. 3 ದಿವಸ ಬಿಟ್ಟು ಬರ್ತೀನಿ. ಏನಂದ್ರಿ? ಹ್ಯಾಂಗ ನಿಮ್ಮ ಊರಿಗೆ ಸಿದ್ದರಾಮ ಶಿವಯೋಗಿಗಳು ನಿಮ್ಮ ನಗರಕ್ಕೆ 3 ವರ್ಷ 3 ತಿಂಗಳ 3 ದಿವಸಕ್ಕೆ ಹೆಂಗ್ ಬಂದಾರ, ವೀರ ಗಂಗಾಧರ ಶಿವಾಚಾರ್ಯರು 3 ದಿವಸ ಬಿಟ್ಟು ಬರ್ತೀನಂದ್ರು. ಏ ಆಯ್ತು ನಡಿ, ನಮಗ್ ಸಿಕ್ತ ಎಲ್ಲ ಅಪ್ಪಣೆ ಸಿಕ್ತ ನಡಿ ಅಂತ ಹೇಳಿ ಅಪ್ಪೋರು ಹೋಗಿ ಕಾರ್ನ್ಯಾಗ ಕೂಡಗತ್ತಿದ್ರಂತ. ಜಗದ್ಗುರುಗಳು ಕರ್ಲಿಕತ್ತಾರ್ರಿ ಬರ್ರಿ ಅಂತ ಕರ್ಲಿಕ್ ಹೋದ್ರಂತ. ಏ ಒಮ್ಮ ಆಶೀರ್ವಾದ ಸಿಕ್ಕದ ಮುಗಿದೋಯ್ತು, 3 ದಿವಸ ಆದ ಬಳಕ ಬರ್ತೀನಂದ್ರ ನಡಿ ಹೋಗಮ್ ನಡಿ ಹೊಡಿಯ ಗಾಡಿ ಅಂದ್ರಂತ. ಬರ್ತಾರ, ಊರಾಗ ಡಂಗುರು ಸಾರಿಸಿ ಮನಿ ಮನಿಗೆ ರಂಗೋಲಿ ಹಾಕಿ, ನಮ್ಮ ಹುಡುಗರು ಎಂತ ರಂಗೋಲಿ ಹಾಕ್ಯಾರ ನೋಡ್ರಿ, ನೋಡ್ರಿ ಇಲ್ಲ ಯವ್ವ, ನಿಮ್ಮ ಮನಿ ಮುಂದನು ರಂಗೋಲಿ ಹಾಕ್ರಿ. ಯಾರ ಮನೆ ಮುಂದೆ 6 ಗಂಟೆಗೆ ಸೂರ್ಯನ ಕಿರಣ ಆ ರಂಗೋಲಿ ಮೇಲೆ ಬೀಳ್ತದ, ಆ ಮನ್ಯಾಗ ದೇವ್ರ ನಾಮಸ್ಮರಣೆ ಸದಾಕಾಲ ನಡೀತದ ಅಂತ ತಿಳ್ಕೊಬೇಕು. ರಂಗೋಲಿ ಎಷ್ಟ್ ಚಂದ ಹಾಕ್ಯಾರ ನೋಡ್ರಿ ಮಕ್ಕಳು. ಮಕ್ಕಳು ನೋಡಿ ಕಲಿಬೇಕು, ಬಹಳ ಚಂದ ಹಾಕ್ಯಾರ ರಂಗೋಲಿ, ಹೇಳ್ಬೇಕಲ್ರಿ. ಅವಾಗ 3 ದಿವ್ಸ ಬಿಟ್ಟು ಬರ್ತೀನಿ ಅಂದಿದ್ರಲ್ರಿ, ಇಡೀ ಊರೆಲ್ಲ ಚಳಿ ಹೊಡೆದು ರಂಗೋಲಿ ಹಾಕಿ ಎಲ್ಲರೂ ಹೊಸ ಸೀರೆ ಹೊಸ ಬಟ್ಟೆ ಹಾಕೊಂಡು ಇವ್ರು ಹೋಗಿ ದೂರ ಆಶ್ರಮ 1 ಕಿಲೋಮೀಟರ್ ಮ್ಯಾಲ ಇರ್ತಕ್ಕಂಥ ಆನಂದ ಆಶ್ರಮದಾಗ ಹೋಗಿ ಕುಂತು ಬಿಟ್ರು. ಜಗದ್ಗುರುಗಳು ಬಂದ್ರು, ಬಂದ್ರಪ್ಲೆ ಕೇಳಿದ್ರು, ಇದೆಲ್ಲ ತಯಾರು ಮಾಡ್ದವ ಎಲ್ಲಾನ ಸ್ವಾಮಿ ಎಲ್ಲಾನ? ಆ ಸ್ವಾಮಿಗೆ ಬಿಟ್ಟು ನಾ ಅಡ್ಡ ಪಲ್ಲಕ್ಕಿ ಮಾಡ್ಕೊಳಂಗಿಲ್ಲ. ವೀರ ಗಂಗಾಧರ ಶಿವಾಚಾರ್ಯರು ಆಗಿನ ರಂಭಾಪುರಿ ಪೀಠದ ಮೂಲ ಜಗದ್ಗುರುಗಳು. ಏ ಅವು ಬರೋವರೆಗೆ ನಾ ಅಡ್ಡ ಪಲ್ಲಕ್ಕಿ ಮಾಡ್ಕೊಳಂಗಿಲ್ಲ. ಕಾರ್ ತೊಗೊಂಡು ಹೋದ್ರು ಕರ್ಲಿಕ್. ಏ ಅದೇ ಹಂಗ ನಾಯಕ ಎಲ್ಲ ಊರಿಗೆಲ್ಲ ಜನ ಎಲ್ಲ ನೀವು ಬರೇಬೇಕಂತ ಬಾಂದ್ರು. ಹೇಳ್ತೀನ್ರಿ, ಪಲ್ಲಕ್ಕಿ ಒಳಗ ವೀರ ಗಂಗಾಧರ ಶಿವಾಚಾರ್ಯರು ಅಪ್ಪೋರು ಅವ್ರ ಬೆತ್ತ ಹಿಡ್ಕೊಂಡು ಅವ್ರ ಪಾದ ಹಿಡ್ಕೊಂಡು ಇಡೀ ಅಚಲೇರಿ ಊರೊಳಗ ಮೆರವಣಿಗೆ ಮಾಡ್ತಾರೆ ಜಡಗ ಅಚಲೇರಿ ಮುತ್ತೆಯವ್ರು.
ಮೆರವಣಿಗೆಲ್ಲ ಆಯ್ತು. ಕೈಯಾಗಿರ್ತಕ್ಕಂಥ ಸಾಧಕರು ಹೋಗಿ ಬೆತ್ತ ಕೇಳದ್ರಂತ. ಜಗದ್ಗುರುಗಳು ಬೆತ್ತ ಕೇಳಕತ್ತಾರೆ, ಅದು ಬೆಳ್ಳಿದ ಬೆತ್ತ. ಬೆತ್ತ ಕೇಳಕತ್ತಾರ್ಯಪ್ಪ, ಬೆತ್ತ ಕೊಡ್ರಿ. ಅವಾಗ ಅಂದ್ರಂತ, ನಮಗ ತೋಂಡಿದ್ ಗೊತ್ತದ, ಕೊಟ್ಟಿದ್ ಗೊತ್ತಿಲ್ಲ. ಯಾರ ಬಲಿ ಏನ್ ತಗೋಬೇಕನ್ನೋದು ನನಗೆ ಗೊತ್ತದ, ಇದು ಬೆತ್ತ ಕೊಡಂಗಿಲ್ಲ, ಇಂಥದೇ ಒಂದು ಹೊಸದು ಮಾಡಿಸಿ ನಿಮ್ಮ ಜಗದ್ಗುರುಗಳಿಗೆ ಕೊಡ್ತೀನಿ, ಇದು ಮಾತ್ರ ಕೊಡಂಗಿಲ್ಲ, ನಿರಂತರ ನನ್ನ ಪರಂಪರೆ ಬೆಳಗುವ ಬೆತ್ತದ ಇದು ಅಂತೇಳಿ. ಆ ಬೆತ್ತ ಇವತ್ತು ಜಿಡಗಾ ಮಠದೊಳಗ ಅವ್ರ ಲಿಂಗೈಕ್ಯ ಆದ್ರೂ ಅವ್ರ ಗದ್ದಿಗೆ ಮುಂದೆ ಇರ್ತಕ್ಕಂಥ ಬೆತ್ತ ಯಾರ್ದು ಅಂದ್ರೆ ರಂಭಾಪುರಿ ಪೀಠದ ಬೆತ್ತ ಅದ. ಪುಣ್ಯಾತ್ಮರಿ, ಗುರು ವಿರಕ್ತರ ಸಂಬಂಧ ಹೆಂಗದ ಅನ್ನೋದನ್ನ ನೋಡಿ ಕಲಿಬೇಕು ಚಿಡಗಾ ಮುತ್ತೆಯವರು.